ಚಾಮರಾಜನಗರ ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನ್ ಚಂದ್ ಜನ್ಮ ದಿನಾಚರಣೆ. ರಾಷ್ಟ್ರೀಯ ಕ್ರೀಡಾ ದಿನದ ಅಂಗವಾಗಿ ನಗರದಲ್ಲಿ ಆಯೋಜಿಸಿದ ಹಗ್ಗ ಜಗ್ಗಾಟ ಹಾಗೂ ಐದು ಕಿಲೋಮೀಟರ್ ರಸ್ತೆ ಓಟ ಸ್ಪರ್ಧೆಗೆ ಉತ್ತಮ ಸ್ಪಂದನೆ ದೊರೆಯಿತು. ಓಟದ ಕಾರ್ಯಕ್ರಮಕ್ಕೂ ಮೊದಲು ಶಾಸಕ ಸಿ ಪುಟ್ಟರಂಗ ಶೆಟ್ಟಿ, ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮಹಮ್ಮದ್ ಅಸ್ಗರ್, ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಡಿ ಕವಿತಾ, ಜಿಲ್ಲಾ ಪಂಚಾಯತ್ ಸಿಇಒ ಮೋನಾರೋತ್ ಇತರರು ಹಾಡಿಗೆ ಸ್ಟೆಪ್ ಹಾಕಿ ಮಸ್ತ್ ಮನರಂಜನೆ ಕೊಟ್ಟು ರಂಜಿಸಿದ್ರು. ನಗರದ ಚಾಮರಾಜೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ರಸ್ತೆ ಓಟ ಸ್ಪರ್ಧೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಮಕ್ಕಳು, ಯುವಕರು, ಯುವತಿಯರು, ಸಾರ್ವಜನಿಕರು ರಿಟೆಕ್ ಸಾರ್ವಜನಿಕರು ಓಡಿ ಸಂಭ್ರಮಿಸಿದ್ರು. ಓಟಕ್ಕೆ ಶಾಸಕ ಸಿ ಪುಟ್ಟರಂಗ ಶೆಟ್ಟಿ, ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಚಾಲನೆ ನೀಡಿ ಮಾತನಾಡಿದರು. ನಗರಸಭಾ ಸದಸ್ಯರಾದ ಚಿನ್ನಮ್ಮ, ಬಸವಣ್ಣ, ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಶಿಧರ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕ Suresh, D H O doctor Chidambara, V Srinivasa Prasad ಇತರರು ಹಾಜರಿದ್ದರು. ಹಗ್ಗ ಜಗ್ಗಾಟ ಐದು ಕಿಲೋಮೀಟರ್ ಸೌಹಾರ್ದ ಓಟ ವಿಶೇಷವಾಗಿತ್ತು. ವರದಿ ಹೊಮ್ಮ ನಂಜಣ್ಣ ನಾಯ್ಕ, prajapower TV, ಚಾಮರಾಜನಗರ.
ಹಾಕಿ ಮಾಂತ್ರಿಕ ಮೇಜರ್ ಧ್ಯಾನ್ ಚಂದ್ ದಿನಾಚರಣೆ ಅಂಗವಾಗಿ ರಾಷ್ಟ್ರೀಯ ಕ್ರೀಡಾ ದಿನಾಚರಣೆ, ಹಗ್ಗ ಜಗ್ಗಾಟ ಮತ್ತು ಐದು ಕಿಮಿ ರಸ್ತೆ ಓಟ ಸ್ಪರ್ಧೆ, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಕಾಡಾ ಅಧ್ಯಕ್ಷರಾದ ಬಿ ಮಸೂದಿರವರೇ, ಚೋಡಾಧ್ಯಕ್ಷರಾದ ಮುನ್ನಾರವರೇ, ಹಾಗೆ ನಮ್ಮ ಜಿಲ್ಲಾಧಿಕಾರಿಯವರ, ಪೊಲೀಸ್ ಅಧಿಕಾರಿಯವರೇ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರೆಲ್ಲ, ಇಲಾಖಾ ಆತ್ಮೀಯ ಬಂಧುಗಳೇ, ರಾಜಕೀಯ ಮುಖಂಡರುಗಳೇ, ಎಲ್ಲ ಮಕ್ಕಳೇ, ಅಂದ್ರೆ ತಮಗೆ ತಿಳಿದಾಗೆ ಕ್ರೀಡೆ ಅತ್ಯಂತ ಮಹತ್ವವಾದದ್ದು. ಜೀವನದಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಒಂದಲ್ಲ ಒಂದು ಕ್ರೀಡೆಯನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಬಹಳ ಮುಖ್ಯವಾದದ್ದು. ಹಾಗಾಗಿ ಈ ಒಂದು ದಿನಾಚರಣೆ ಒಂದು ದಿನಾಚರಣೆ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತ ನಾನು ಹೇಳ ಬಯಸುತ್ತಾ, ಈ ಒಂದು ಕ್ರೀಡಾ ದಿನಾಚರಣೆ ಶುಭಾಶಯಗಳ ತಮಗೆಲ್ಲರೂ ಕೋರಿ ನನ್ನ ಮಾತು. ನಮಸ್ಕಾರ.
ದಿನ ಧ್ಯಾನ್ ಚಂದ್ ಅವರ, ಧ್ಯಾನ್ ಚಂದ್ ತಮಗೆಲ್ಲ ಗೊತ್ತೇ ಇದೆ, ಅವರ ಜನ್ಮದಿನದಂದು ಕ್ರೀಡೋತ್ಸವ ನಡೀತಾ ಇದೆ. ನಮ್ಮ ಚಾಮರಾಜನಗರ ಜಿಲ್ಲೆ ಚಲೋ ಚಾಮರಾಜನಗರ, ಹಸಿರು ಚಾಮರಾಜನಗರ, ಆರೋಗ್ಯವಂತ ಚಾಮರಾಜನಗರ ಆಗ್ಲಿಕ್ಕೆ ಇದೊಂದು ಮೊದಲನೇ ಹೆಜ್ಜೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಸಕರು ಮತ್ತೆ ಎಲ್ಲ ನಮ್ಮ ಚುನಾಯಿತ ಜನಪ್ರತಿನಿಧಿಗಳು, ನಮ್ಮ ಎಲ್ಲ ಅಧಿಕಾರಿ ಮಿತ್ರರು, ಹಾಗೆ ಈ ಒಂದು ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ಆಯೋಜನೆ ಮಾಡೋದಕ್ಕೆ ನಮ್ಮ ಕ್ರೀಡಾ ಇಲಾಖೆ ಜೊತೆಗೆ, ಆರೋಗ್ಯ ಇಲಾಖೆ ಜೊತೆಗೆ, ಎಜುಕೇಶನ್ ಡಿಪಾರ್ಟ್ಮೆಂಟ್, ಬೇರೆ ಬೇರೆ ಇಲಾಖೆಗಳು, ಮುಖ್ಯವಾಗಿ ಎಲ್ಲ ಸಂಘ ಸಂಸ್ಥೆಯರು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ತುಂಬಾ ಶ್ರಮ ಪಟ್ಟಿದ್ದಾರೆ. ಸೊ ಆ ಸಂಘ ಸಂಸ್ಥೆ ವಾಲಂಟಿಯರ್ಸು, ಡಾನ್ಸ್ ಗ್ರೂಪ್ ಇವರೆಲ್ಲರನ್ನು ವಾಲಂಟಿಯರ್ಸ್ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿದ್ದಾರೆ. ದಯವಿಟ್ಟು ಸಾರ್ವಜನಿಕರು ಇದರ ಉಪಯೋಗ ಪಡೆದುಕೊಳ್ಳಿ. ನಾವು ಯಾವಾಗ್ಲೂ ಇದನ್ನೇ ಒಂದು ಮುನ್ನುಡಿಯಾಗಿ ತೆಗೆದುಕೊಂಡು ಚಾಮರಾಜನಗರದಲ್ಲಿ ಎಲ್ಲ ವಯಸ್ಸಿನವರು ಕೂಡ ಆರೋಗ್ಯವಂತರಾಗಿ ಇರೋಂಗಾಗ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಇದನ್ನ ನಾವೀಗ ಚಾಲನೆ ಮಾಡೋಣ. ಧನ್ಯವಾದ.